ಬೆಂಗಳೂರಲ್ಲಿ ಮೊನ್ನೆ ನಡೆದಿದ್ದ ಮನಿ ಹೈಸ್ಟ್ ಯಾವ ಫಿಲಮ್ಗೂ ಕಮ್ಮಿ ಇಲ್ಲ. ಯಾವ ಥರ ಪ್ಲ್ಯಾನ್ ಮಾಡಿಕೊಂಡು ಏಳು ಕೋಟಿ ಹನ್ನೊಂದು ಲಕ್ಷದ ದರೋಡೆ ಮಾಡವ್ರೆ ಅಂತ ಯಾವುದಾದ್ರೂ ಡೈರೆಕ್ಟರ್ಗೆ ಗೊತ್ತಾಗ್ಬಿಟ್ರೆ ಫಿಲಮ್ಮೇ ತೆಗ್ದ್ಬಿಡ್ತಾರೆ. ನವೆಂಬರ್ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದು ಮಧ್ಯಾಹ್ನ ಒಂದರಿಂದ ಒಂದು ಗಂಟೆ ಮೂವತ್ತು ನಿಮಿಷ ಟೈಮಲ್ಲಿ J P Nagar H D F C ಬ್ಯಾಂಕಿಂದ ಒಂದು ಸಿ ಎಂ ಎಸ್ ವ್ಯಾನ್ ಒಳಗೆ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿನ ಲೋಡ್ ಮಾಡಿಕೊಂಡು ಸುತ್ತಮುತ್ತ ಇರೋ ಎ ಟಿ ಎಂ ಮಿಷಿನ್ಗಳಿಗೆ ಮನಿ ತುಂಬಕ್ಕೆ ಹೋಗ್ತಾ ಇರುತ್ತೆ. ಆ ವ್ಯಾನ್ ಒಳಗಡೆ ಒಬ್ರು ಡ್ರೈವರ್, ಇಬ್ರು ಮೂರು ಜನ ಗನ್ಮ್ಯಾನ್ ಮತ್ತೆ ಕ್ಯಾಶ್ ಲೋಡ್ ಮಾಡೋರು ಇರ್ತಾರೆ. ಮಧ್ಯಾಹ್ನ ಒಂದೂವರೆಯಿಂದ ಎರಡು ಗಂಟೆ ಹಂಗೆ ಬೆಂಗಳೂರಲ್ಲಿರೋ ಅಶೋಕ ಪಿಲ್ಲರ್ ಹತ್ರ ಅಲ್ಲಿರೋ ಎ ಟಿ ಎಮ್ಗೆ ದುಡ್ಡು ಲೋಡ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಆದರೆ ಅವ್ರಿಗೆ ಗೊತ್ತಿರಲ್ಲ, ಅವ್ರ ವ್ಯಾನ್ ಹಿಂದೆ ಒಂದು ಇನೋವಾ ಕಾರ್ ಫಾಲೋ ಮಾಡ್ಕೊಂಡು ಬರ್ತಿದೆ ಅಂತ. ಇನೋವಾ ಕಾರ್ ಒಳಗೆ ಏಳರಿಂದ ಎಂಟು ಜನ ಕಳ್ಳರು ಪೊಲೀಸ್ ಅವ್ರ ಥರ ಬಟ್ಟೆ ಹಾಕೊಂಡಿರ್ತಾರೆ. ಕಾರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹಾಕೊಂಡು, ಫೇಕ್ ನಂಬರ್ ಪ್ಲೇಟ್ನ ಹಾಕೊಂಡು, ಫೇಕ್ ಪೊಲೀಸ್ ಬಟ್ಟೆಗಳನ್ನ ಹಾಕೊಂಡು, ಒಳ್ಳೆ original R B I officer ಥರ ಟಿಪ್ ಟಾಪ್ ಆಗಿ ರೆಡಿಯಾಗಿರ್ತಾರೆ. ರೋಡಲ್ಲಿ ಹೋಗ್ತಾ ಇರೋ ಸಿ ಎಂ ಎಸ್ ವ್ಯಾನ್ನ ಅಡ್ಡ ಹಾಕಿ, "ನಾವು ಆರ್ ಬಿ ಐ ಅವರು, ನೀವು ರೂಲ್ಸ್ನ ಬ್ರೇಕ್ ಮಾಡಿವೀರ, ನಿಮ್ಮದು ಡಾಕ್ಯುಮೆಂಟೇಶನ್ ಯಾವುದು ಪ್ರಾಪರ್ ಆಗಿಲ್ಲ, ನಡೀರಿ ಸ್ಟೇಷನ್ಗೆ" ಅಂತ ಧಮಕಿ ಹಾಕ್ತಾರೆ. ವ್ಯಾನಲ್ಲಿ ಕೂತಿದ್ದ ಡ್ರೈವರ್, ಗನ್ಮ್ಯಾನ್ಸ್ ಇವರೆಲ್ಲ ನಂಬ್ಕೊಂಡು ಬಿಡ್ತಾರೆ ಇವರು ಆರ್ ಬಿ ಐ ಅವರು ಅಂತ. ಏನಕ್ಕಂದ್ರೆ ಹಾಗೆ ರೆಡಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ, ಗೊತ್ತೇ ಆಗಬಾರ್ದು ಇವರು ಫೇಕ್ ಅಂತ. ಸೊ ನಡೀರಿ ಸ್ಟೇಷನ್ಗೆ ಅಂದ್ಬಿಟ್ಟು ಅವರು ಪ್ಲ್ಯಾನ್ ಮಾಡಿರೋ ರೂಟಲ್ಲಿ ಕರ್ಕೊಂಡು ಹೋಗ್ತಾರೆ. ಯಾವ ಜಾಗದಲ್ಲಿ ಎಲ್ಲೂವೇ ಸಿ ಸಿ ಟಿ ವಿ ಕ್ಯಾಮ್ರಾಗಳಿಲ್ಲ ಅಂತ ಜಾಗದಲ್ಲಿ ಸ್ಟಾಪ್ ಹಾಕಿ, ಯಾರಿಗೂ ಗೊತ್ತಾಗದೇ ಇರೋ ಥರ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿನ ವ್ಯಾನಿಂದ ಇವ್ರ ಇನೋವಾಗೆ ಮೆತ್ತಗೆ ಸಾಗಿಸ್ಬಿಡ್ತಾರೆ. ಸಿ ಎಂ ಎಸ್ ವ್ಯಾನ್ ಒಳಗೆ ಕೂತಿರೋ ಅಫಿಷಿಯಲ್ಸ್ಗೆ ನಾವು ಬಕ್ರ ಆದ್ವಿ, ಇವರು ಒರಿಜಿನಲ್ ಆರ್ ಬಿ ಐ ಅವರಲ್ಲ ಅಂತ ಗೊತ್ತಾಗೋ ಅಷ್ಟರಲ್ಲಿ ಕಳ್ಳರು ಅವ್ರ ಕೆಲಸ ಮುಗಿಸ್ಕೊಂಡು ಜಾಗ ಖಾಲಿ ಮಾಡಿರ್ತಾರೆ. ಆ ಇನೋವಾ ಕಾರ್ನ ಇವಾಗ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಎಲ್ಲಿಗೆ ಹೋಗಿದೆ ಅಂತ. ಹೇಳೋಕ್ಕಾಗಲ್ಲ, ಆ ಇನೋವಾ ಕಾರಿಂದ ಬೇರೆ ಕಾರ್ಗೆ ಶಿಫ್ಟ್ ಮಾಡಿಕೊಂಡು ಆ ಕಾರಿಂದ ಹೋಗಿರ್ಬೋದು. ಈ ಘಟನೆಯಾಗಿ ಹದಿನೈದು ನಿಮಿಷ ಆದಮೇಲೆ ಸಿ ಎಂ ಎಸ್ ಅವರು ಪೊಲೀಸ್ಗೆ ಫೋನ್ ಮಾಡ್ತಾರೆ. ಹದಿನೈದು ನಿಮಿಷದವರೆಗೂ ಏನು ಮಾಡ್ತಾ ಇದ್ರು ಅಂತ ಗೊತ್ತಿಲ್ಲ. ಇವರುವೇ ಆ ಕಳ್ಳರ ಜೊತೆ ಇನ್ವಾಲ್ವ್ ಆಗೋರು ಅಥವಾ ಏನೋ ಕತೆ ಅಂತ ಇನ್ನೂ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನೂ ರಿಸರ್ಚ್ ಮಾಡ್ತವ್ರೆ. ಈ ಟೆರರಿಸ್ಟ್ ಅಟ್ಯಾಕ್ ಆಗಲಿ ಅಥವಾ ದರೋಡೆ ಆಗಲಿ, ಲೋಕಲ್ ಸಪೋರ್ಟ್ ಇಲ್ಲದೆ ಮಾಡೋದು ತುಂಬ ಕಷ್ಟ.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.